ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಕರ್ಮಯೋಗದಿಂದನೇ ಸನ್ಯಾಸತ್ವವನ್ನು ಪಡೆಯೋದಕ್ಕೆ ಸಾಧ್ಯ, ಆದ್ದರಿಂದ ಕರ್ಮವೇ ಮುಖ್ಯ, ಕರ್ಮಯೋಗವನ್ನು ಪಡೆದು ಸುಸೂತ್ರವಾಗಿ, ಅಂದರೆ ಯಾವುದೇ ಕಾಮನೆಗಳನ್ನು ಇಟ್ಟುಕೊಳ್ಳದೆ ನಿಷ್ಕಾಮ ಕರ್ಮವನ್ನು ಮಾಡ್ತಾ ನಂತರ ಸನ್ಯಾಸತ್ವವನ್ನು ಪಡ್ಕೊಳ್ಬೇಕು ಅನ್ನುವಂಥದ್ದನ್ನು ಬೋಧಿಸಿದ್ದ. ಮತ್ತೆ ಈ ದಿನ ಮುಂದುವರೆದು ಈ ಶ್ಲೋಕಗಳಲ್ಲಿ ಏನು ಹೇಳ್ತಾನೆ ಅಂತ ನೋಡೋಣ. ಯೋಗಯುಕ್ತೋ ವಿಶುದ್ಧಾತ್ಮ ವಿಜಿತಾತ್ಮ ಜಿತೇಂದ್ರಿಯ ಸರ್ವಭೂತಾತ್ಮ ಭೂತಾತ್ಮ ಕುರ್ವನ್ನಪಿ ನ ಲಿಪ್ಯತೆ ಅಂತ ಹೇಳಿದ. ಅಂದರೆ ಯೋಗದಿಂದ ಕೂಡಿದಂಥವನು, ಅಂದರೆ ಯೋಗದ ಒಂದು ಪರಿಧಿಯಲ್ಲೇ ಪ್ರತಿಯೊಂದನ್ನೂ ಮಾಡೋದನ್ನು ಕಲ್ತಂಥವನು. ಅವನು ಪರಿಶುದ್ಧಾತ್ಮನು, ಸ್ವಾಧೀನ ಚಿತ್ತ, ಅಂದರೆ ತನ್ನ ಚಿತ್ತ ಅಂದರೆ ತನ್ನ ಮನಸ್ಸು ಅಥವಾ ಬುದ್ಧಿ ಏನಿದೆ ಅದು ತನ್ನ ಸ್ವಾಧೀನದಲ್ಲಿ ಇಟ್ಕೊಂಡಿರ್ತಕ್ಕಂಥವನು, ಮತ್ತು ಜಿತೇಂದ್ರಿಯನು, ತನ್ನ ಇಂದ್ರಿಯಗಳನ್ನು ಗೆದ್ದಿರ್ತಕ್ಕಂಥವನು, ಮತ್ತು ಸಮಸ್ತ ಭೂತಗಳನ್ನು ತನ್ನ ಆತ್ಮವೆಂದು ಭಾವಿಸುವಂಥವನು. ಸಮಸ್ತ ಭೂತಗಳನ್ನು ಅಂದರೆ ಎಲ್ಲ ಜೀವಿಗಳನ್ನು ತನ್ನಂತೆ ಭಾವಿಸುವಂಥವನು. ಕರ್ಮಗಳನ್ನು ಮಾಡ್ತಾ ಇದ್ದರೂ ಕೂಡ ಅವನು ಅದಕ್ಕೆ ಬದ್ಧನಾಗಿರೋದಿಲ್ಲ. ಇದನ್ನು ಅನೇಕ ಸಲ ಹೇಳಿದ್ದಾನೆ, ಮತ್ತೆ ಅದನ್ನೇ ಬೇರೆ ಬೇರೆ ವಿಧಾನದಲ್ಲಿ ಹೇಳ್ತಾ ಇದ್ದಾನೆ. ಯೋಗದಿಂದ ಕೂಡಿದಂತಹ ವ್ಯಕ್ತಿ ಶುದ್ಧಾತ್ಮನಾಗಿರೋದ್ರ ಜೊತೆಗೆ ಸತ್ವಗುಣಗಳನ್ನು ಬೆಳೆಸ್ಕೊಂಡಿರ್ತಾನೆ. ಅವನಲ್ಲಿ ರಜೋಗುಣ ತಮೋಗುಣ ಅನ್ನೋದು ನಶಿಸಿ ಹೋಗಿರುತ್ತೆ. ಸತ್ವಗುಣಗಳನ್ನು ಪಡೆದಿರ್ತಾನೆ. ಎಲ್ಲ ಜೀವಿಗಳನ್ನು ಕೂಡ ತನ್ನಂತೆ ಅಂತ ಭಾವಿಸ್ತಾ ಇರ್ತಾನೆ. ಅವನು ಯಾವುದೇ ಕೀರ್ತಿಗಾಗಲಿ ಅಥವಾ ಸ್ವಾರ್ಥಕ್ಕಾಗಲಿ ಕರ್ಮವನ್ನು ಮಾಡೋದಿಲ್ಲ. ಆ ರೀತಿಯಲ್ಲಿ ಮಾಡುವಂಥವನಾಗಿರಬೇಕು ಅಂತ ಹೇಳಿದ. ಮತ್ತೆ ಮುಂದುವರೆದು ಹೇಳ್ತಾನೆ, ನೈವ ಕಿಂಚಿತ್ ಕರೋಮೀತಿ ಯುಕ್ತೋ ಮನ್ಯೇತ ತತ್ವವಿತ್ ಪಶ್ಯನ್ ಶೃಣ್ವನ್ ಸ್ಪೃಶನ್ ಜಿಘ್ರನ್ ಅಶ್ನನ್ ಗಚ್ಚನ್ ಸ್ವಪನ್ ಶ್ವಸನ್ ಪ್ರಲಪನ್ ವಿಸೃಜನ್ ಗೃಹನ್ ಉನ್ನಿಷನ್ ನಿಮಿಷನ್ನಪಿ ಇಂದ್ರಿಯಾಣೀಂದ್ರಿಯಾರ್ಥೇಷು ವರ್ತಂತ ಇತಿ ಧಾರಯನ್ ಅಂತ ಹೇಳಿದ. ಎರಡು ಶ್ಲೋಕಗಳು ಸೇರಿಸಿ ಹೇಳಿರುವಂಥದ್ದಿದು. ಇಲ್ಲಿ ಯಾವ ಒಂದು ಕರ್ಮವನ್ನು ಮಾಡುವಂಥವನು, ಯಾವುದೇ ಕರ್ಮವನ್ನು ಮಾಡಿದಂಥವನು ತಾನು ಯಾವುದನ್ನೇ ಆಗಲಿ ಕೇಳುವಾಗಲಿ, ನೋಡುವಾಗಲಿ, ಮುಟ್ಟಿ ನೋಡುವಾಗಲಿ, ಅಥವಾ ಮೂಸಿ ನೋಡುವಾಗಲಿ, ನಡೆಯುವಾಗ, ನಿದ್ರಿಸುವಾಗ, ಉಸಿರು ಬಿಡುವಾಗ, ಮಾತನಾಡುವಾಗ, ಮಲಮೂತ್ರಗಳನ್ನು ವಿಸರ್ಜಿಸುವಾಗ, ತೆಗೆದುಕೊಳ್ಳುವಂಥದ್ದು ಯಾವುದೇ ತೆಗೆದುಕೊಳ್ಳುವಾಗ, ಕಣ್ಣು ತೆರೆಯುವಾಗ, ಮುಚ್ಚುವಾಗ, ಯಾವಾಗಲೂ ಇಂದ್ರಿಯಗಳು ತಮ್ಮ ತಮ್ಮ ವಿಷಯದಲ್ಲಿ ಪ್ರವರ್ತಿಸ್ತವೆ ಅಂತ ನಿಶ್ಚಯಿಸ್ತಾನೆ. ತಾನು ಏನನ್ನೂ ಮಾಡ್ತಾ ಇಲ್ಲ ಅನ್ನುವಂಥ ರೀತಿಯಲ್ಲಿ ತಿಳ್ಕೊತಾನೆ ಅಂತ ಹೇಳಿದಾನೆ ಈ ಎರಡು ಶ್ಲೋಕಗಳಲ್ಲಿ. ನಾವು ಯಾವುದೇ ಕ್ರಿಯೆಗಳನ್ನು ಮಾಡುವಾಗ, ಯಾವುದೇ ವಸ್ತುವನ್ನು, ವ್ಯಕ್ತಿಯನ್ನು, ದೃಶ್ಯಗಳನ್ನು ನೋಡುವಂಥದ್ದಾಗಲಿ, ಅಥವಾ ಯಾವುದೇ ವಿಷಯವನ್ನು ಕೇಳುವಂಥದ್ದಾಗಲಿ, ಯಾವ ವಸ್ತುವನ್ನಾದರೂ ಮುಟ್ಟಿ ನೋಡುವಂಥದ್ದಾಗಲಿ, ನಡೆಯುವಾಗ, ಮಲಗುವಾಗ, ತಿನ್ನುವಾಗ, ಎಲ್ಲ ಸಂದರ್ಭದಲ್ಲೂ, ಮಲಮೂತ್ರ ವಿಸರ್ಜನೆ ಮಾಡುವಂಥ ಸಂದರ್ಭದಲ್ಲೂ ಕೂಡ ಅವು ತಾನಾಗಿ ಆಗ್ತಾ ಇವೆ, ತನಗೇನು ಸಂಬಂಧ ಇಲ್ಲ ಅನ್ನುವಂಥ ಭಾವನೆಗೆ ಬೆಳಿಬೇಕು, ಅಂಥ ಒಂದು ಮಟ್ಟಕ್ಕೆ ಏರಬೇಕು. ನೋಡಿ, ನಾವು ಯಾವುದೇ ವಸ್ತುವನ್ನು, ವ್ಯಕ್ತಿಗಳನ್ನು, ದೃಶ್ಯಗಳನ್ನು ನೋಡಿದರೆ ಅದು ತನ್ನ ಪಾಡಿಗೆ ತಾನು ಆ ನಯನಗಳು ಅಂದರೆ ಏನು ಇಂದ್ರಿಯಗಳು, ಆಯಾ ಇಂದ್ರಿಯಗಳು ಆಯಾ ಕೆಲಸಗಳನ್ನು ಸ್ವಾಭಾವಿಕವಾಗಿ ಮಾಡ್ತವೆ. ನಾವು ಪ್ರಯತ್ನಪೂರ್ವಕವಾಗಿ ಅದನ್ನು ನೋಡದೆ, ಇದನ್ನು ನೋಡದೆ, ಅಂತಿದ್ದೆ ಇತ್ತಿದ್ದೆ ಅವೇನೂ ಇಲ್ಲ. ತಿನ್ನುವಾಗ ರುಚಿನ ನೋಡಲ್ಲ, ದೃಶ್ಯಗಳನ್ನು ನೋಡುವಾಗ ಬಹಳ ಸುಂದರವಾಗಿದೆ ಅಥವಾ ಕುರೂಪವಾಗಿದ್ದಾನೆ, ದೃಶ್ಯ ಚೆನ್ನಾಗಿಲ್ಲ, ಇಂಥ ಯಾವುದೇ ಭಾವನೆಗಳಿಲ್ಲ. ಸುಮ್ಮನೆ ನೋಡುವಂಥದ್ದು, ಕೇಳುವಂಥದ್ದು, ಓದುವಂಥದ್ದು ಎಲ್ಲವನ್ನೂ ಕೂಡ ತಾನೇ ತಾನಾಗಿ ಆ ಇಂದ್ರಿಯಗಳು ಮಾಡ್ತಾ ಇವೆ ಅಂತ ಭಾವಿಸ್ತಾನೆ. ಅವನು ಎಲ್ಲವನ್ನೂ ಗೆದ್ದಂಥವನು, ಇಂದ್ರಿಯಗಳನ್ನೆಲ್ಲ ಗೆದ್ದಂಥವನು. ಯಾವ ಇಂದ್ರಿಯಗಳು, ಕರ್ಮೇಂದ್ರಿಯಗಳಾಗಲಿ ಅಥವಾ ಜ್ಞಾನೇಂದ್ರಿಯಗಳಾಗಲಿ, ಆಯಾ ಕೆಲಸಗಳನ್ನು ಅವು ತನ್ನ ಪಾಡಿಗೆ ತಾನು ಮಾಡ್ತಾ ಇರ್ತವೆ. ತನ್ನ ಪ್ರಯತ್ನ ಅಥವಾ ತಾನು ಮಾಡದೆ, ತಾನು ನೋಡದೆ ಅನ್ನುವಂಥದ್ದೇನೂ ಇಲ್ಲ ಅನ್ನುವಂಥ ರೀತಿಯಲ್ಲಿ ತಿಳಿಬೇಕು. ಇದು ನಾವು ಮಾಡುವಂಥ ಕರ್ಮದ ಉತ್ತಮವಾದ ವಿಧಾನ ಅನ್ನುವಂಥದ್ದನ್ನು ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.